ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಎದ್ದಿದ್ದೀನಿ, ಇದೆ ಅಮ್ಮ ಮನೇಲಿದ್ದೀನಿ. ಎಲ್ಲ ಏನೇನೆಲ್ಲ ಆಯಿತು, ಯಾಕೆ ವೀಡಿಯೋ ನಾನು ಇಷ್ಟು ದಿವಸ ಅಪ್ಲೋಡ್ ಮಾಡಿಲ್ಲ ಅಂತ ಮುಂದೆ ಹೇಳ್ತೀನಿ ನೋಡಿ, ಓಕೆನಾ. ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಚೆನ್ನಾಗಿರುತ್ತೆ ವಾತಾವರಣ ಅಲ್ವಾ, ಎಷ್ಟು ತಂಪು ಅಂದರೆ ಒಂಥರ. ಅಲ್ಲೆಲ್ಲ ಬಿಲ್ಡಿಂಗ್ಗಳು ನೋಡ್ತಾ ಇರ್ತೀವಿ ಬೆಂಗಳೂರಲ್ಲಿ, ಇಲ್ಲೆಲ್ಲ ಗಿಡ ಮರಗಳು ಪಕ್ಷಿಗಳು ಒಂಥರ ಚಿಲಿಪಿಲಿ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ. ನೆನ್ನೆ ಎಲ್ಲ ಎಳ್ನೀರೆಲ್ಲ ತೊಗೊಂಡೋಗಿದ್ರು, ಅದಕ್ಕೆ ಸ್ವಲ್ಪ ಅವೆಲ್ಲ ಬೇಡಾಗಿದ್ನೆಲ್ಲ ತೊಗೊಂಡೋಗ್ಲಿಲ್ಲ ಅವರು. ನಾವು ತೊಗೊಂಡೋಗೋದಿಲ್ಲ ಮೇಡಮ್ ಅಂತ ಅಂದರು ಅವರೆಲ್ಲ. ಅದಕ್ಕೆ ಅವನ್ನೆಲ್ಲ ಹಂಗೆ ಬಿಟ್ಟಿದ್ದಾರೆ. ಅದಕ್ಕೆ ನಾವು ಅದನ್ನೇ ತೆಗೆದಿಟ್ಕೊಂಡಿದ್ವಿ. ಅದಕ್ಕೇ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿದ್ರೆ ಮಕ್ಕಳಿಗೂ ನಮಗೆ ಎಲ್ಲರಿಗೂ ಒಳ್ಳೇದಲ್ವಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹುಂಜ ಎಲ್ಲ ಕೂಗ್ತಾ ಇದ್ದಾವೆ. ಇವಾಗ ಎಲ್ಲರಿಗೂ ಎಳ್ನೀರು ಕೊಚ್ಕೊಡ್ತೀನಿ. ಎಲ್ಲ ಎದ್ಬಿಟ್ಟು ಬಂದ್ವಿ. ಎದ್ಬಿಟ್ಟು ಬಂದು ಬಾಯಿದೆಲ್ಲ ತೊಳ್ಕೊಂಡು ಬೆಳಗ್ಗೆನೇ ಎಲ್ಲ ಎಳ್ನೀರು ಕುಡಿತಾಯಿದ್ರೆ ಹೀಟೆಲ್ಲ ಓವರ್ ಹೀಟೆಲ್ಲ ಹೋಗುತ್ತೆ. ಅದಕ್ಕೆ ನಿಂಬೆಹಣ್ಣು ಬೇಕಾದ್ರೆ ಸಬ್ಜಾ ಸೀಡ್ಸ್ ಎಲ್ಲ ಹಾಕ್ಕೊಂಡು ಕುಡಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅದಕ್ಕೆ ನೋಡಿ ಮಕ್ಕಳೆಲ್ಲ ಕುಡಿತಿದ್ದಾವೆ ಎಲ್ಲ ಐಕ್ಳುಗಳೆಲ್ಲರೂ. ನಾನು ಅದಕ್ಕೆ ಬೊಂಬಳು ಮುಂದ್ಗಡೆ ಇತ್ತು, ಅದಕ್ಕೆ ನಾನು ಅವ್ರಿಗೆ ಕೊಚ್ಕೊಟ್ಟಿದ್ದೆ. ಅಕ್ಕ ಬಂದ್ಲು, ಅದಕ್ಕೆ ನೀನು ಕೊಚ್ಕೊಡು ಅಕ್ಕ ಅಂದ್ಬಿಟ್ಟು ನಾನು ಅಕ್ಕಂಗೆ ಕೊಟ್ಟೆ, ಕೊಚ್ಕೊಡ್ತಾಯಿದ್ಲು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಎಳ್ನೀರು, ಎಷ್ಟು ಸಿಹಿಯಾಗಿರುತ್ತೆ. ಬೆಂಗಳೂರಲ್ಲೆಲ್ಲ ಒಂದೊಂದಕ್ಕೆ 60 ರೂಪಾಯಿ 70 ರೂಪಾಯಿ ಅಂತ ಇಸ್ಕೊತಾರೆ. ಇಲ್ಲೆಲ್ಲ ಊರಲ್ಲಲ್ವಾ, ನಮ್ಮದೇ ತೋಟ ಇರೋದ್ರಿಂದ ನಾವೇ ಕೊಚ್ಕೊಂಡು ಕುಡಿಬೋದು. ನೋಡಿ ನಮ್ಮ ಗಾನು ಎಷ್ಟು ಏನು ಮಾಡ್ಕೊಂಡ್ಲು ಅಂತ ನಿಮಗೆ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ನಮ್ಮ ಅಕ್ಕನ ಮಗಳು ಬಿದ್ದುಬಿಟ್ಟು ಹೆಂಗೆ ಮಾಡ್ಕೊಂಡಿದ್ದಾಳೆ ಅಂತ, ಅದಕ್ಕೆ ಸ್ಪೆಕ್ಸ್ ಹಾಕ್ಕೊಂಡಿದ್ದಾಳೆ ನೋಡಿ. ಅಪ್ಪ ಕಣ್ಣು ನೋಡೋಕ್ಕಾಗ್ತಿಲ್ಲ, ಬೇಜಾರಾಗ್ಬಿಡುತ್ತೆ ನನಗೆ. ನೋಡಿ ಇವಾಗ ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ಎಳ್ನೀರು ತುಂಬ ತಣ್ಣಗಿಂದ ತಣ್ಣಗೆ ಕುಡಿತಾಯಿದ್ರೆ ಹೊಟ್ಟೆ ಗಂಟಲೆಲ್ಲ ತಣ್ಣಗಾಗ್ತಾಯಿತ್ತು. ಮಮ್ಮಿ ಕೊಡ್ತಾಯಿದ್ದೆ, ನಾನು ವೀಡಿಯೋ ಗಿಟ್ಟಿದ್ದಲ್ಲ ಮಮ್ಮಿ, ನನ್ನ ವೀಡಿಯೋ ಮಾಡಬೇಡ, ನನ್ನ ವೀಡಿಯೋ ಮಾಡಬೇಡ ಅಂತ ಹೇಳ್ತಾಯಿತ್ತು ಮಮ್ಮಿ. ಅದಕ್ಕೆ ಇಲ್ಲ ತಗೋ ಮಮ್ಮಿ ಅಂತ ಅಂದ್ಬಿಟ್ಟು ನಾನು ಎಲ್ಲ ಕೊಟ್ಟೆ. ಎಳ್ನೀರೆಲ್ಲ ಕುಡಿದ್ವಿ. ಕುಡಿದ್ಬಿಟ್ಟು ನಾನು ಈ ಕಡೆ ನೋಡ್ತಾಯಿದ್ದೆ, ಎಷ್ಟು ಮಲ್ಲಿಗೆ ಹೂವು ಘಮ್ ಅಂತ ಇತ್ತು ವಾಸನೆ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ಒಂಥರ ಚೆಂದ ಅಲ್ವಾ. ರೋಜಾ ಹೂವು, ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು ಎಲ್ಲ ಇತ್ತು. ಸರಿ ಅಂತ ಹಾಲು ಕಾಯಿಸ್ತಾ ಇದ್ದೆ. ಹಾಲು ಕಾಯಿಸ್ಬಿಟ್ಟು ಕೊಡೋಣ ಅಂತ ಅಂದ್ಕೊಂಡ್ರೆ ಅವರೆಲ್ಲ ಬೇಡ ಬೇಡ ಅಂತ ಇದ್ರು. ಎಳ್ನೀರೆಲ್ಲ ಕುಡ್ದಿದ್ವಲ್ಲ, ಯಾರೇ ಎಳ್ನೀರು ಬೇಡ, ಇದು ಹಾಲು ಬೇಡ ಅಂತ ಹೇಳಿದ್ವು. ಅದಕ್ಕೆ ಸರಿ ಬಿಡು ಕಾಯಿಸಿಟ್ರೆ ಆಯಿತು, ಆಮೇಲೆ ತಿಂಡಿ ಎಲ್ಲ ತಿಂದಾದ್ಮೇಲೆ ಕುಡಿಸಿದ್ರೆ ಆಗುತ್ತೆ ಅಂದ್ಕೊಂಡು ಇವಾಗ ಎಲ್ಲದು ಆಯಿತು. ತಿಂಡಿ ಎಲ್ಲ ತಿಂದ್ವಿ. ತಿಂಡಿ ಎಲ್ಲ ತಿಂದಾದ್ಮೇಲೆ ದೋಸೆ ಮಾಡ್ಕೊಂಡಿದ್ವಿ. ದೋಸೆ ಎಲ್ಲ ಮಾಡ್ಕೊಂಡು ತಿಂದ್ವಿ ಎಲ್ಲದನ್ನು. ದೋಸೆ ಮಾಡಿ ಒಂಚೂರು ಬೆಂಡೆಕಾಯಿ ಗೊಜ್ಜು ಮಾಡ್ಕೊಂಡ್ವಿ. ಅಕ್ಕ ತಗೊಬಂದಿದ್ಲು ನಿನ್ನೆ, ಬಂದು ಆಸ್ಪತ್ರೆಯಿಂದ ಬಂದ್ಲಲ್ಲ ಅವಾಗ ತಂದಿದ್ಲು. ನೋಡಿ ಹೆಂಗೆ ಮಾಡ್ಕೊಂಡಿದ್ದಾಳೆ ಅಂದರೆ ಅದು ತುಂಬ ಕಣ್ಣು ಸೂಕ್ಷ್ಮ ಅಲ್ವಾ ನೋಡಿ. ಅದಕ್ಕೆ ಕ್ಲೀನ್ ಮಾಡಿಬಿಟ್ಟು ಫುಲ್ಲು ಮುಖ ಫೇಸ್ ವಾಶೇ ಮಾಡೋಂಗಿಲ್ಲ. ಅದು ಇದು ಕೊಟ್ಟಿದ್ದಾರೆ ಲಿಕ್ವಿಡ್, ಅದರೊಳಗಡೆ ಫೇಸ್ ವಾಶ್ ಮಾಡ್ಕೊಂಡು ಅದಕ್ಕೆ ಆಯಿಲ್ಮೆಂಟು ಡ್ರಾಪ್ಸು ಮೇಲ್ಗಡೆ ಸ್ಟಿಚಿಂಗ್ ಹಾಕಿದ್ದಾರೆ. ಕಣ್ಣಿಗೂ ಅಷ್ಟೇ, ಕಣ್ಣಿಗೂ ಆಪ್ರೇಷನ್ ಮಾಡಿದ್ದಾರೆ. ಅದೊಂದು ಇದಾಗಿತ್ತಂತೆ, ಇಲ್ಲಾಂದರೆ ನೀರು ಕಣ್ಣಲ್ಲಿ ನೀರು ಸೋರ್ತಾ ಇರುತ್ತೆ, ಅದನ್ನು ಆಪ್ರೇಷನ್ ಮಾಡಲೇಬೇಕು ಅಂದರೆ ಅದನ್ನು ಮಾಡಿದ್ರು. ಅದನ್ನೆಲ್ಲ ಮಾಡಿ ಇವಾಗ ಕ್ಲೀನ್ ಮಾಡಿ ನಾವು ಅಕ್ಕ ಡ್ರಾಪ್ಸ್ ಎಲ್ಲ ಹಾಕಿದ್ಲು. ಹಾಕ್ಬಿಟ್ಟು ನಾನು ಬಟ್ಟೆ ಎಲ್ಲ ಇದ್ವು ಎಲ್ಲದನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತಲ್ಲ, ಸೊ ಬಟ್ಟೆ ಎಲ್ಲ ಹಂಗೆ ಇಟ್ಟಿದ್ಲು. ಅದಕ್ಕೆಲ್ಲ ಕ್ಲೀನಾಗಿ ಮಡಚಿ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಮಡಚಿ ಎತ್ತಿ ಇಟ್ಕೊಡ್ತಾಯಿದ್ದೆ. ಇವಾಗ ಕರೆಂಟ್ ಬೇರೆ ಬಂದಿತ್ತು. ಇದು 10 ಗಂಟೆ ಕರೆಂಟು, ಒಂದೊಂದು ದಿವಸ ಒಂದು ವಾರ ಮಧ್ಯಾಹ್ನ ಕರೆಂಟು, ಒಂದು ವಾರ ಬೆಳಗ್ಗೆ ಕರೆಂಟು, ಒಂದು ವಾರ ಹಂಗೆ ಕೊಟ್ಟಿರ್ತಾರೆ. ಅದಕ್ಕೇ 10 ಗಂಟೆ ಕರೆಂಟ್ ಬಂತಲ್ಲ, ಇನ್ನು ಚಿಂಟು TV ಹಾಕೊಂಡು ನೋಡ್ಕೊಂಡು ಕೂತಿದ್ರು. ನಾನು ಅದಕ್ಕೆ ಎಲ್ಲ ಬಟ್ಟೆ ಎಲ್ಲ ಮಡ್ಚ್ಕೊಳ್ಳೋಣ. ಬಿಸಿಲು ಅಂದರೆ ಬಿಸಿಲು, ಯಪ್ಪ ಏನು ಕೆಲಸ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ಮಾಡಬೇಕು ಎದ್ಬಿಟ್ಟು, ಇಲ್ಲಾಂದರೆ ಸಂಜೆ ಹೊತ್ತು ಮಾಡಬೇಕಷ್ಟೇ, ಇನ್ನೇನು ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ಎಲ್ಲದನ್ನು ಬಟ್ಟೆ ಎಲ್ಲ ಮಡ್ಚ್ಬಿಟ್ಟು ಎತ್ತಿಟ್ಕೊಂಬಿಟ್ರೆ ಆಗುತ್ತೆ ಅಂತ ಎಲ್ಲದೂ ಕ್ಲೀನಾಗಿ ಮಡ್ಚಿಟ್ಕೊತಾ ಇದ್ದೀನಿ.
ಕರೆಂಟು ಬಂತು, ಹಂಗೆ ಎಲ್ಲ ನೀರೆಲ್ಲ ತುಂಬಿಸ್ಕೊತಾ ಇದ್ವಿ. ಡ್ರಮ್ಮೆಲ್ಲ ತೊಳಿಬೇಕು, ಎಲ್ಲದನ್ನು ಕ್ಲೀನ್ ಮಾಡ್ಕೊಳಂತ ಅಂದ್ಕೊಂಡಿದ್ವಿ. ಪಾಪ ಒಬ್ಬಳೇ ಅಲ್ವಾ, ತೊಳ್ಕೊಳಕ್ಕಾಗೋದಿಲ್ಲ. ಸರಿ, ಇನ್ನು ಎಲ್ಲದು ಕ್ಲೀನ್ ಮಾಡ್ಕೊತಿದ್ವಿ, ಒಂದೊಂದೇ ಮಾಡ್ಕೊಂಡ್ರೆ ಆಗುತ್ತೆ. ಒಂದೇ ಸಲ ಹಸುಗಳೆಲ್ಲ ಹಿಡ್ಕೊಂಡು ಎಷ್ಟು ಅಂತ ಕೆಲಸ ಮಾಡೋಕ್ಕಾಗುತ್ತೆ, ಮನೇಲೂ ಮಾಡಿ ಹೊರಗೂ ಎಲ್ಲ ಮಾಡೋಕ್ಕಾಗಲ್ಲ. ಒಂದೊಂದೇ ಒಂದೊಂದೇ ಮಾಡ್ಕೊಂಡ್ರೆ ಆಗುತ್ತೆ ಬಿಡು ಅಂತ ಅಂದ್ಕೊಂಡಿದ್ವಿ. ಇವಾಗ ಮಳೆಗಾಲ ಸ್ಟಾರ್ಟ್ ಆಗ್ಬಿಟ್ರೆ ಕರೆಂಟ್ ಬರೋದಿಲ್ಲ. ಆಮೇಲೆ ನಮ್ಮ ಕರಿಯ ನೋಡಿ ಏನೋ ಕೋಳಿ ತಿಂದ್ಬಿಟ್ಟಿದ್ದಾನೋ ಏನೋ ಗೊತ್ತಿಲ್ಲ, ಊಟ ತಿಂತಿಲ್ಲ ಏನಿಲ್ಲ, ಅವನು ಡೈಜೆಷನ್ ಆಗಿಲ್ಲ ಏನೋ ಗೊತ್ತಿಲ್ಲ. ನಾನು ಅದಕ್ಕೇ ಎಲ್ಲ ನೀರೆಲ್ಲ ತುಂಬ್ಕೊಂಡ್ವಿ. ಅಮ್ಮರಲ್ಲಿ ನೀರು ಪೈಪೆಲ್ಲ ಜೋಡಿಸ್ತಾಯಿದ್ರು, ಅಲ್ಲಿ ಹೋಗ್ತಾಯಿದೆ. ಕುರಿ ಎಲ್ಲ ಬಿಟ್ಟಿತ್ತು ಬೆಳಗ್ಗೆನೆ. ಅವು ಇಲ್ಲ ಅಂದರೆ ಸುಮ್ಮನೆ ಏನಾರ ಮೇಯ್ಕೊತಿರ್ತವೆ, ಚಿಕ್ಕ ಚಿಕ್ಕದು ಏನಾರು ತಿಂತಾ ಇರ್ತವೆ ಅಂದ್ಬಿಟ್ಟು ಅಮ್ಮ ಬಿಡುತ್ತೆ ಎಲ್ಲದನ್ನು ಮೇಯ್ಕಂತ.
ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋ ಅಂದರೆ, ನನ್ನ ಅಕ್ಕನ ಮಗಳು ಬಿದ್ದುಬಿಟ್ಟು ಏಟ್ ಮಾಡ್ಕೊಂಬಿಟ್ಟಿದ್ಲು ಕಣ್ಣಿಗೆ. ಅದಕ್ಕೆ ನಾನು ಬೆಂಗಳೂರಿಂದ ನಾವು ಬಂದಿದ್ದ ದಿವಸನೇ ಅಡ್ಮಿಟ್ ಮಾಡಿಬಿಟ್ಟಿದ್ರು. ಅವಳಿಗೆ ತುಂಬ ಇಲ್ಲಿ ಏಟಾಗಿತ್ತು, ಇಲ್ಲಿ ಜಾಸ್ತಿ ಏಟಾಗಿತ್ತು, ಮತ್ತು ಕಣ್ಣತ್ರ ಇಲ್ಲಿ ಏಟಾಗ್ಬಿಟ್ಟಿತ್ತು. ಪಾಪ ಬಿದ್ದುಬಿಟ್ಟಿದ್ಲಲ್ಲ, ನನಗೂ ಬೇಜಾರಾಗಿ ನನಗೆ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಬಂದು ನಾನು 4 ಡೇಸ್ ಆಯಿತು ಊರಿಗೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆಗಿದೆ. ಆದರೂ ಬೇಜಾರಲ್ಲ, ಮಕ್ಕಳಿಗೆ ಏನಾರು ಆದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಅದಕ್ಕೆ ನಾನು ಬೆಂಗಳೂರಿಂದ ಬಂದ್ವಿ, ಎಕ್ಸಾಮ್ ಎಲ್ಲ ಮುಗೀತು, ಅಮ್ಮು ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಬಂದ್ಲು. ಬಂದಿದ ತಕ್ಷಣ ಮಾರ್ನಿಂಗು ನಾವು ಅವಳು ನೈಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಬಿಟ್ಟಿದ್ರು, ಬರೋಕ್ಕಾಗಲಿಲ್ಲ. ಅವಳು ನೈಟ್ ಬಂದಿದ್ದೆ, ನನ್ನ ಮಗಳು 11:30 ಆಗೋಯ್ತು. ನೈಟಲ್ಲಿ ಬರೋಕ್ಕಾಗುತ್ತೆ ಅಂದ್ಕೊಂಡು ಮಾರ್ನಿಂಗ್ ಬಂದ್ವಿ. ಬಂದಿದ್ದ ತಕ್ಷಣ ಅಡ್ಮಿಟ್ ಮಾಡಿದ್ರು. ಆಮೇಲೆ ಹೋಗಿ ನೋಡ್ಕೊಂಬಂದ್ವಿ. ಆಮೇಲೆ ಆಪ್ರೇಷನ್ ಮಾಡಬೇಕು ಅಂತಂದರು. ಅದು ಇಲ್ಲಿ ಒಂದು ಇದಾಗ್ಬಿಟ್ಟಿತ್ತು, ಕಣ್ಣತ್ರ ಒಂದು ಇದು ಒಳಗೆ ನರ ಇದಾಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಆಮೇಲೆ ಅದನ್ನು ಸ್ಟಿಚಿಂಗ್ ಮಾಡಬೇಕು ಅಂದ್ಬಿಟ್ಟು ಅಂದಿದ್ದಾರೆ. ಆಪ್ರೇಷನ್ ಮಾಡಬೇಕು ಅಂದರು. ಅದನ್ನೆಲ್ಲ ಮಾಡಿ ಒಂದು 3-4 ಡೇಸ್ ಆಯಿತು. ಆಮೇಲೆ ಮುಗಿಸ್ಕೊಂಡು ನಿನ್ನೆ ಡಿಸ್ಚಾರ್ಜ್ ಮಾಡ್ಕೊಂಬಂದ್ರು. ಅದಕ್ಕೆ ಇವತ್ತು ಸ್ವಲ್ಪ ಮನಸ್ಸಿಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು. ಅದಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೇ ಮಕ್ಳಿಗೆ ಏನಾರಾದರೆ ಬೇಜಾರಲ್ವ, ಯಾವುದೇ ಆದರೂ ಮಕ್ಕಳಲ್ವ, ಪಾಪ ತುಂಬ ಇಷ್ಟಪಡುತ್ತೆ ನನ್ನ ಚಿಕ್ಕಿ ಚಿಕ್ಕಿ ಅಂತ. ಅದಕ್ಕೇ ಆಟ ಆಡ್ತಾ ಇದ್ದಾರೆ, ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ. ಸ್ಪೆಕ್ಸ್ ಹಾಕೊಳಕ್ಕೆ ಹೇಳಿದ್ದಾರೆ, ಧೂಳ ಜಾಸ್ತಿ ಹೋಗಂಗಿಲ್ಲ, ಆಮೇಲೆ ಅದನ್ನು ಮುಟ್ಕೊಳಂಗಿಲ್ಲ. ಇಲ್ಲಿ ಈಚಿಂಗ್ ಆಗುತ್ತಲ್ಲ, ಕಡ್ತಾಗುತ್ತಲ್ವ, ಅದಕ್ಕೆ ಅದು ಇದಾಗ್ಬಿಡುತ್ತೆ ಅಂದ್ಕೊಂಡು ಡಾಕ್ಟ್ರು ಹೇಳಿದ್ದಾರೆ. ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಅಂತ ಅಂತ ಹೇಳಿದ್ದಾರೆ. ಸರಿ ಅಂದ್ಬಿಟ್ಟು ನಾನು ಬೆಳಗ್ಗೆ ಒಂಚೂರು ತಿಂಡಿಗೆ ನಾವು ದೋಸೆ ಮಾಡ್ಕೊಂಡು ತಿಂದ್ವಿ. ಎಲ್ಲ ಆಟ ಆಡ್ತಾ ಇದ್ದಾವೆ, ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾವೆ. ನಾನು ಸ್ವಲ್ಪ ಇಲ್ಲಿ ಬಂದೆ ಹೊರಗಡೆ ಮೇವು ಹಾಕ್ಬೇಕು ಒಂದು ಸ್ವಲ್ಪ ಎಲ್ಲ ಮೇವು ಹಾಕ್ಬಿಟ್ಟು ಅಕ್ಕ ನೀರು ಬಿಡ್ತಾ ಇದ್ಲಲ್ಲಿ, ನೀರು ಬಿಡ್ತಾಳೆ. ನಾನು ಅದಕ್ಕೇ ಇವತ್ತು ವೀಡಿಯೋ ಹಾಕ್ತಾಯಿದ್ದೀನಿ. ಬೇಜಾರಾಗಿತ್ತು ನನಗೂ. ನೋಡಿ ಇವತ್ತು ಅಮ್ಮ ಮನೆ ಬಂದಿದೆ, ಅಮ್ಮ ಮನೇಲಿ ಬಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಹಳ್ಳಿ ವಾತಾವರಣ, ಒಂಥರ ಚೆಂದ ಯಾರಿಗಾದರೂ ಅಷ್ಟೇ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸಿಟಿಲಿ ಇದ್ದು ಇದ್ದು ಬೇಜಾರಾಗಿರೋರಿಗೆ, ಬೋರ್ ಆಗಿರೋರಿಗೆ ಹಳ್ಳಿ ವಾತಾವರಣ ಇಷ್ಟ ಆಗುತ್ತೆ. ನನಗೆ ಮಾತ್ರ ತುಂಬ ಇಷ್ಟ ಇಲ್ಲಿ ವಾತಾವರಣ, ಇಲ್ಲಿನ ಫುಡ್ಡು, ಇಲ್ಲಿ ನೀರು. ಅಂದರೆ ಒಂಥರ ಏನಪ್ಪ, ಸಿಟೀಲಿ ಒಂಥರ ಡೈಜೆಷನ್ನೇ ಆಗಲ್ಲ. ಹಳ್ಳೀಲಿ ಒಂಥರ ಖುಷಿ ಅನಿಸುತ್ತೆ, ಒಂಥರ ಇರೋಕ್ಕೂ ಖುಷಿ, ಒಂಥರ ಬೇಜಾರು ಅನ್ಸಲ್ಲ. ಆದರೆ ದುಡ್ಡಿಂದು ಸಿಟೀಲಿ ದುಡಿಮೆ ಜಾಸ್ತಿ, ಹಳ್ಳಿ ಸ್ವಲ್ಪ ದುಡಿಮೆ ಕಮ್ಮಿ. ಆದ್ರೂ ದುಡ್ಡಿರ್ಬೇಕಷ್ಟೇ, ದುಡ್ಡಿದ್ರೆ ಎಲ್ಲಾದರೂ ಜೀವನ ಮಾಡ್ಬೋದಲ್ವ. ನೋಡಿ ಅದಕ್ಕೇ ಎಷ್ಟು ಬಿಸಿಲಿದೆ ಅಂತಂದರೆ ಇವಾಗ ಕರೆಕ್ಟಾಗಿ 11 ಗಂಟೆ ಆಗಿದೆ. 11 ಗಂಟೆ ಆದರೂ ಎಷ್ಟು ಬಿಸಿಲು ಗೊತ್ತಾ. ಅದಕ್ಕೆ ನಾನು ಮೇವೆಲ್ಲ ಹಾಕ್ಬೇಕು ಅಂದ್ಕೊಂಡು ಇವಾಗ ಎಲ್ಲ ಒಳ ಹೊರ ಕಟ್ಟಾಕ್ಬಿಟ್ಟು ಕೊಡ್ಕಿಗೆ ಮೇವು ಹಾಕ್ತೀವಿ. ಇವಾಗ ತಿಂಡಿಗೆ ತಿಂದ್ವಿ, ದೋಸೆ ತಿಂದ್ಬಿಟ್ಟು ಮಕ್ಕಳೆಲ್ಲ ಆಟ ಆಡ್ತಾಯಿದ್ವು.
ನಾನು ಅದಕ್ಕೇ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ದಿವಸ ಆಯಿತು ಮಾಡಿ, 4-5 ದಿವಸ ನನಗೂ ಬೇಜಾರಾಗೋಗ್ಬಿಟ್ಟಿತ್ತು, ವೀಡಿಯೋ ಅಪ್ಲೋಡ್ ಮಾಡೇ ಇರಲಿಲ್ಲ. ಎಷ್ಟು ಬಿಸಿಲು ಅಂದರೆ ಯಪ್ಪ, ಕಣ್ಣಿಗೆ ಹೊಡಿತಾ ಇದೆ. ಅದಕ್ಕೇ ಇಲ್ಲಿ ನಮ್ಮದು ಎಮ್ಮೆ ಮನ್ಕೊಬಿಟ್ಟಿದೆ ಇಲ್ಲಿ. ಅಪ್ಪ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಎಮ್ಮೆ ಹಾಲಲ್ಲಿ ಕಾಫಿ ಮಾಡ್ಕೊಳೋದಾಗಲಿ, ಹಾಲು ಕುಡಿಯೋದಾಗಲಿ, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ. ನೋಡಿ ಇಲ್ಲಿ ಮನ್ಕೊಂಡಿದ್ದಾಳೆ. ಇದನ್ನು ತಾಂಡಿ ಅದೆಲ್ಲದಕ್ಕೂ ಮೇವು ಹಾಕಿ ಎಲ್ಲನೂ ಕಟ್ಟಾಕ್ಬೇಕು ಒಳಗಡೆ. ಬಟ್ಟೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇನ್ನೇನು ಜಾತ್ರೆ ಬೇರೆ ಬರ್ತಿದೆ, ಫುಲ್ ಎಲ್ಲ ಧೂಳು ಹೊಡಿಬೇಕು. ಪಾಪ ಅಕ್ಕನೂ ಇರಲಿಲ್ವಲ್ಲ, ಅದಕ್ಕೇನೆಲ್ಲ ಕ್ಲೀನ್ ಮಾಡ್ಕೊಳೋಣ ಒಂದೊಂದೇ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಿಧಾನ ನಿಧಾನ, ಇವಾಗ ಹಬ್ಬ ಆದಮೇಲೆ ಅದು ಇದು ನಾನ್ ವೆಜ್ ಮಾಡೋಂಗಿಲ್ಲ ಜಾತ್ರೆಗೆ, ಅದು ದೇವರು ಇದು ಮಾಡ್ತಾರೆ ಅಂದ್ಬಿಟ್ಟು ಅದಕ್ಕೇ ನಾವು ಹಬ್ಬ ಕಳ್ದು ಯುಗಾದಿ ಹಬ್ಬ ಮಾರನೇ ದಿವಸ ನಾನ್ ವೆಜ್ ಮಾಡಬೇಕಲ್ಲ, ಹೊಸ್ತೊಡ್ಕು ಅಂತ ಮಾಡ್ತಾರಲ್ಲ, ಅದು ಮುಗ್ದಾದ್ಮೇಲೆ ನಾವು ಇದು ಮಾಡೋಣ ಅಂದ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ ಜಾತ್ರೆಗೆ. ಆವಾಗ ನಾನ್ ವೆಜ್ ಮಾಡೋಂಗೇ ಇಲ್ಲ ಏನೂ. ಅಲ್ಲಿ ದೇವ್ರು ಇದು ಮಾಡ್ತಾರೆ, ಅದೆಲ್ಲ ಎಷ್ಟು ಚೆನ್ನಾಗಿರ್ತದೆ, ಅದನ್ನೆಲ್ಲ ವೀಡಿಯೋ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ. ಇವಾಗ ಮೇವೆಲ್ಲ ಹಾಕ್ತೀವಿ, ಮೇವೆಲ್ಲ ಹಾಕ್ಬಿಟ್ಟು ಒಳಗಡೆ ಕಟ್ಟಾಕ್ಬೇಕು. ಎಷ್ಟು ಬಿಸಿಲಿದೆ ಪಾಪ, ಅವಕ್ಕೂ ಬಿಸಿಲು, ಒಳಗೆ ಕಟ್ಟಾಕ್ತೀವಿ. ನೋಡಿ ಗಾಯ್ಸ್, ಇಲ್ಲಿ ಹಿಂಗಾಗೋಗಿದೆ ನೋಡಿ, ಹೆಂಗೆ ಏಟ್ ಮಾಡ್ಕೊಂಡಿದ್ದಾಳೆ ಅಂತಂದರೆ ಸೈಕಲ್ ಹೊಡ್ಯಕ್ಕೆ ಹೋಗಿ ಮಾಡ್ಕೊಬಿಟ್ಟಿದ್ದಾಳೆ ಕಿತಾಪತಿ. ನಾಗಾಡ್ತಿದ್ದಾಳೆ ಈ ಅಂತ ಕ್ಲೋಸಪ್ ಆದ್ರೂ ಎಷ್ಟು ನೋವಾಗೈತೆ ಪಾಪ. ನೋಡಿ ಸ್ಪೆಕ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ಡಸ್ಟ್ ಇನ್ಫೆಕ್ಷನ್ ಆಗಬಾರ್ದು ಅಂದ್ಬಿಟ್ಟು ಸ್ಪೆಕ್ಸ್ ಕೊಟ್ಟಿದ್ದಾರೆ. ನೋಡಿರಿ ಐಕ್ಳೆಲ್ಲ ಹೆಂಗೆ ಆಡ್ತಿದ್ದಾವೆ ಅಂತ ಎಲ್ಲವೂ ಸೇರ್ಕೊಂಡು. ನೋಡಿ ನನ್ನ ಮಗ ದೊಡ್ಡ ಕಿತಾಪತಿ ಫಸ್ಟಾಗಿ. ಇಲ್ಲಿ ನನ್ನ ತಂಗಿ ಮಗ ಅವನು, ಇವಳ ಅಕ್ಕನ ಮಗಳು.
ಓದ್ಬಿಡ್ತೀನಿ.
ಅಯ್ಯಪ್ಪ ನಮ್ಮ ಕರಿ, ಅಯ್ಯಪ್ಪ ಕರಿಯ ನೋಡಿ, ಕರಿ ಏನು ಮನ್ಕೊಬಿಟ್ಟಿದ್ದಾನೆ ಅಂತ. ಅವನಿಗೆ ಊಟನೂ ಬೇಡ ಏನು ಬೇಡ, ಸುಮ್ಮ ಮನಗಿದ್ದಾನೆ. ಏನೋ ಏನೋ ಕೋಳಿ ತಿಂದ್ಬಿಟ್ಟಿದ್ದಾನೆ, ಅಲ್ಲೊಂದು ಕೋಳಿ ಫಾರಮ್ ಆಗಿದೆ, ಅಲ್ಲೋಗಿ ಕೋಳಿ ತಿಂದ್ಬಿಟ್ಟಿದ್ದಾನೆ ಏನೋ ಗೊತ್ತಿಲ್ಲ, ಫುಲ್ ಮನ್ಕೊಬಿಟ್ಟಿದ್ದಾನೆ. ನೋಡಿ ನಮ್ಮ ಮೀಯ ಹಿಡ್ಕೊ ಬರ್ತಾ ಇದ್ದಾನೆ, ಬ್ಲಾಕಿ ಕರ್ಕಿ ಕರ್ಕಿನ ಹಿಡ್ಕೊ ಬಂದಿದ್ದಾನೆ ಅಂತ ಇದ್ದಾಳೆ.
ಮೇವೆಲ್ಲ ಹಾಕೋಣ ಅಂದ್ಬಿಟ್ಟು ಶೈಲೇಜು ಇದು ದೊಡ್ಡ ದೊಡ್ಡ ಬ್ಯಾಗಿಗೆ ತುಂಬಿದ್ದಾರೆ. ನಾನು ಅವಾಗಿದ್ದಾಗ ನಾನು ಊರಿಗೆ ಬಂದಿದ್ದು ತುಂಬ ಒಂದು 2-3 ತಿಂಗಳಾಯ್ತಲ್ಲ, ಅವಾಗ ಚಿಕ್ಕ ಚಿಕ್ಕ ಶೈಲೇಜ್ ಒಂಥರ 1000 kg ಇರೋದು, 1000 kg ಇರೋದು ಚೀಲಗಳು ಇರ್ತಿತ್ತು. ಇವಾಗಂತೂ 4000 5000.
ಕಟ್ಟಿ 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 ಕಟ್ಟಿ.
ಇದನ್ನೆಲ್ಲ ನಾನು ನೋಡೇ ಇರಲಿಲ್ಲ, ನೋಡಿಬಿಟ್ಟು ಒಂಥರ ಶಾಕ್ ಆಗೋಯ್ತು.
ಇವಳು ಗುತ್ತಾಳೆ, ಇವಳು ಮುಂದಕ್ಕೆ ಹೋಗ್ಬಾರ್ದು ನೋಡಿ ಇಲ್ಲಿ. ಯವ್ವ ಕಟ್ಟಾಕನ ಅವಳೆ ಹೋಯ್ತಾಳ, ನಿಂತ್ಕೋತಾಳ. ಇದನ್ನು ಬಿಚ್ತೀವಿ.
ಅವಳವರ ಜಾಗಕ್ಕೆ ಅವಳೇ ಹೋಯ್ತಾನೆ.
ಹ್ಞೂ ಇವಳು ಹೊಸಬ್ಳು ಇವಳು, ಕುಳ್ಳಿ ಕುಳ್ಳಿ ಇದು ಪಾಪ ಇದು.
ಓಡ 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 ಓಡ. ಅಯ್ಯೋ, ನನ್ನ ಫೋನ್ ಸರಿ ಇಲ್ದಲೇ ಸ್ಕ್ಯಾನರೇ ಆಗ್ತಿಲ್ಲ ನಂದು.
ಅಣ್ಣ ಇದು ಇವಳು, ಇವಳನ್ನ ಬಿಡೋಣ ನಡೀಲಿ. ಯವ್ವ.
ಕಾಣಕ್ಕಲ್ಲ ಅನ್ಸುತ್ತೆ ಕಣ್ಣು. ಇಲ್ಲಿ ಪುಟ್ಟ ಆಣಿದು.
ಎದ್ದಳ ಮೇಲೆ, ಎದ್ದಳ ಮೇಲೆ,
ಸರಿ, ಎಲ್ಲಿ?
ಎದ್ದಳ ಮೇಲೆ. ಅದಂತೂ ದನ ಏನಾಗೆ.
ಅದಕ್ಕೇನು ಮೇವೊಂದು ಕಾಣ್ತಿತ್ತಲ್ಲ ಕಣ್ಣಿಗಷ್ಟೇ. ಈ ಕಡೆ ಬಾ. ಇವಳಿಗೆ ಏನು ಬೇಡ್ಬೇಕ? ಅಯ್ಯೋ ಮುಸುಡಿ.
ಅಯ್ಯಪ್ಪ, ನನ್ನ ಮೇಲೆ ಹತ್ತಿದ್ದು ಬೇಡ, ಇಟ್ಕೊಂಡು ಕಟ್ಟವರ ಒಂದ್ಮೇಲೆ.
ಓಡೋತಿ. ನೀರು ಕುಡಿಯೋಕಲ್ಲಕ್ಕ, ಬೂಸ ಬೇಕು ಅದಕ್ಕೆ.
ಅಯ್ಯೋ,
ನೀರಲ್ಲ, ನೀರಲ್ಲ, ಬೂಸ ನೆಕ್ತಿರೋದು ನೋಡಲ್ಲಿ. ಇಲ್ಲ, ಇದು ಕುಡಿ,
ಏಯ್, ಒಂದ್ ದಿವಸ ಹೊಡೆದ್ರೆ ಹೆಂಗ್ ಹೊಡ್ತೀನಿ ಗೊತ್ತಿಲ್ಲ ನಿನಗೆ.
ಇಲ್ಲಿ ಕುಡಿ ನೀರು.
ನಮ್ಮಮ್ಮ ಸಿಟ್ಟು ಬಂದ್ಬಿಟ್ಟೈತೆ. ನಮ್ಮ ಅಮ್ಮನೇ ಕರಿತಾ ಇರ್ತಿಲ್ಲ, ಬಾರಮ್ಮ ಕಟ್ಟು, ಬಾರಮ್ಮ ಹಾಲು ಕರೆನ, ಬಾರಮ್ಮ ಬಾರಮ್ಮ.
ಹ್ಞೂ ಬಾರೆ ಕಟ್ಟಕ. ಯವ್ವ, ಹೆಂಗೆ ಓಡೋಯ್ತಾಳ ಹಂಗೆ.
ಒಂದು 6 ತಿಂಗಳು ನಿಮ್ಮ ಮೌನಷ್ಟೊಂದು 6 ತಿಂಗಳು
ಅರ ಅವನ ಹತ್ರ ಇದ್ರು ನೋಡಲ್ಲಿ, ಹಾಲು ಕುಡಿಯೋಕ್ಕಲ್ಲ ಏನಿಲ್ಲ. ಅವಳು ಮುಖ ತೋರಿಸಿಲ್ಲ. ಯಾಕ ಅವ್ರ ಅವ್ವ ಅಂತ ಗೊತ್ತಾಗುತ್ತಾ? ಗೊತ್ತಾಗಲ್ಲ ತಾನೇ?
ನೆಕ್ಕತ್ತೆ, ಎಲ್ಲಾರು ನೆಕ್ಕತ್ತೆ.
ಹಾಂ.
ಅವ್ರ ಅವ್ವ ಅಂತ ಅದು ನೆಕ್ಕಿದ್ರೆ ಮಾತ್ರ ಗೊತ್ತಾಗೋದು.
ಹಾಂ,
ಹುಟ್ಟಿದ ತಕ್ಷಣ ನೆಕ್ತವಲ್ಲ, ಅವಾಗ ಸ್ಮೆಲ್ ಅಲ್ಲಿ ಗೊತ್ತು ಮಾಡ್ಕೊಬಿಡ್ತವೆ.
ಅದು ನಾವು ಇವಾಗ ಹಾಲು ಕುಡಿಸ್.
ಅದಕ್ಕೆ ಬೇಗ ಎಳ್ಕೊಬಿಡೋದು ಕರ ಹಾಕಿದ ತಕ್ಷಣ. ನಾನು ಅನ್ನಲ್ಲ ಅದಕ್ಕೆ.
ಇಲ್ಲಿ ನೋಡಿ ಫ್ರೆಂಡ್, ಬಿಸ್ಲಂತ ನನ್ನ ಮಗಳಿಗೆ ನಾಯಿದೆಷ್ಟು ಸುಖ ಅಂತ. ಮನ್ಕೊಬಿಟ್ಟನ್ ಕೆಂಚ.
ಕೆಲಸ ಅಲ್ಲ.
ವೈಟಿ
ಫಾಕ್ಸ್ ಬಿಳಿ.
ವೈಟಿ ಫುಲ್ ನಾಟಿ.
<laughs> ನೋಡಿ, ಇದು ಸೈಲೇಜ್.
ಇದು ಮನೆ ಕಿಟಕಿ.
ಇದೆಷ್ಟಿದೆ ಗೊತ್ತಾ? 4000.
ಓ, ಇವಾಗ ರೀಲ್ಸ್ ಲೈಕ್ ಮಾಡ್ಬಿಟ್ಟವನಲ್ಲ ಇವನ್ ಡೈರಿ ಮಂಜ. ಅದಕ್ಕೆ
4000.
ಯಾರು?
ಗಾನದ
ನಿನ್ ಮಗಳು ಬೈ ಮಿಸ್ಟೇಕ್ ಲೈಕ್ ಕೊಟ್ಟಿದ್ದು.
ನೋಡಿ, ಕಣ್ಣಂಗಾದ್ರೂ ಚೌಕಬರ ಹೆಂಗೆ ಆಡ್ತಾಳೆ ಅಂತ ನೋಡಿ ನೋಡಿ ನೋಡಿ, ಚೌಕಬರ ಆಡ್ತಿದ್ದಾಳೆ.
ಸೋಡಾ ಬುಡ್ಡಿ ನೋಡ್ರಿ ಹೆಂಗಿದ್ದಾಳೆ, ಹೆಂಗಾಗಿ ಹೋಗಿದ್ದಾಳೆ.
ಸೋಡಾ ಬುಡ್ಡಿ. ಆಡಿ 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 ಆಡಿ.
ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತೀನಿ.
ಕವಡೆ ತಗೊಬಂದನ್ ಬೆಂಗಳೂರಿಂದವ. ಹಾಕು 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 ಹಾಕು.
ನಾನು ದುಡ್ಡು ಕೊಡ್ತಾನೆ.
ಎರಡು. ಯವ್ವ, ಇವು ನೋಡ್ರಿ, ಗಾಳಿಗೆ ಹಾರ್ಕೊಂಡು ಹೋಗುತ್ತೆ. ಎಂತದ್ ಇಟ್ಕೊಳ್ಳಲ್ಲ ನೋಡಿ ಇಲ್ಲಿ.
ಕಡ್ಡಿ.
ಕಡ್ಡಿ ಅಲ್ಲ, ತುಳಸಿ ಎಲೆ.
ಎಷ್ಟಂದ್ಯಾ?